ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಏನಪ್ಪ ಆ ಕಡೆ ಈ ಕಡೆ ನೋಡ್ತಾ ಇದ್ದೀರ ಅಂದ್ಕೊಂಡ್ರೆ ರೋಡು ಕಣ್ರಿ, ನೂರ ಅವರು ಇವ್ರು ಓಡಾಡ್ತಾ ಇರ್ತಾರೆ. ಯಾರನ್ನ ಓಡಾಡ್ತಾ ಇದ್ದಾರೋ ನಮ್ಮನ್ನ ನೋಡ್ತಾ ಇದ್ದಾರೋ ಅಂತ ನೋಡಿದೆ ಅಷ್ಟೇ. ಓಕೆ ಫ್ರೆಂಡ್ಸ್, ಇವಾಗ ಬೆಳಗಿನ ಜಾವ ಒಂದು ಆರೂವರೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡಿದ್ದೀನಿ. ಏನಪ್ಪ ಅಂದರೆ ಇವತ್ತು ಸ್ವಲ್ಪ ಇನ್ನೂ ಸ್ವಲ್ಪ ಮಿಗ್ಲಿದೆ ತೊಂಡೆಕಾಯಿ ಕೀಳೋದು, ಅದನ್ನು ಬಿಡ್ಸೋಕೆ ಹೋಗ್ತಾ ಇದ್ದೀವಿ. ಮಳೆ ಬೇರೆ ಬಿದ್ದಿದೆ, ಗಾಡಿ ಬೇರೆ ಹೋಗೋಕ್ಕಾಗಲ್ಲ, ಅದಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ನಟರಾಜ ಸರ್ವಿಸ್ ಮಾಡ್ಕೊಂಡು ಈ ಒಂದು ತ್ಯಾಮದ ನೀರಲ್ಲಿ ಯಾವ ಕಡೆ ಹೋಗೋಕ್ಕೂ ದಾರಿ ಇಲ್ಲ, ಹಾಗಾಗಿ ಹಳ್ಳದಲ್ಲೇ ಕಾಲಿಟ್ಕೊಂಡು ಹಿಂಗೆ ಹೋಗಬೇಕು. ಈ ಕಾಫಿ ಕಲರ್ ನೀರಲ್ಲಿ. ಓಕೆ ಫ್ರೆಂಡ್ಸ್, ಈಗ ಕಾಯಿ ಕೀಳಕ್ಕೆ ಬಂದಿದ್ದೀವಿ. ಒಂದು ಕಡೆ ನಾನು ಕಾಯಿನ ಬಿಡಿಸ್ತಾ ಇದ್ದೀನಿ, ಇನ್ನೊಂದು ಕಡೆ ನಮ್ಮಮ್ಮ ಕೂಡ ಕಾಯಿ ಬಿಡಿಸ್ತಾ ಇದ್ದಾರೆ. ಈ ನನ್ನ ಮಕ್ಕಳಿಬ್ಬರಿಗೆ ಬೆಳ ಬೆಳಗ್ಗೆ ಏನೋ ಆಗ್ಬಿಟ್ಟೈತೆ, ತಿಂದಿದ್ದು ಜಾಸ್ತಿ ಆಗ್ಬಿಟ್ಟಿರ್ಬೇಕು, ಕಿತ್ಲಾಡ್ಕೊಂಡು ಸಾಯ್ತಾ ಅವ್ರೆ ಬೆಳ ಬೆಳಗ್ಗೆ. ಏ ಬರಲಿ ಎಲ್ಲೋಪರ ನನ್ನ ಮಗನೇ ಬಾ. ಓಕೆ ಫ್ರೆಂಡ್ಸ್, ಇದೇ ರೀತಿಯಾಗಿ ಬೆಳ ಬೆಳಗ್ಗೆ ವೀಡಿಯೋ ಮಾಡ್ಕೊಂಡು ನಿಂತ್ಕೊಂಡ್ರೆ ನನ್ನ ಕೆಲಸ ಆಗೋದಿಲ್ಲ. ಮತ್ತು ಮಧ್ಯಾಹ್ನ ನಿಮಗೆ ಕಾಯೆಲ್ಲ ಬಿಡಿಸಿ ಮಧ್ಯಾಹ್ನ ಮತ್ತೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಮತ್ತೆ ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆ ಆಗ್ತಾ ಬಂದಿದೆ. ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ಕಾಯೆಲ್ಲ ಕಿತ್ತಿದ್ದಾಯಿತು, ಮಾರ್ಕೆಟ್ಗೆ ಹಾಕಿ ಕಳಿಸಿದ್ದಾಯಿತು. ಇವಾಗ ಕುಡುವಲ್ ಎತ್ಕೊಂಡು ಮೇವು ಕೊಯ್ಯೋಕ್ಕೆ ಹೋಗ್ತಾ ಇದ್ದೀನಿ. ಆಲ್ರೆಡಿ ನಮ್ಮಮ್ಮ ಕೊಯ್ತಾ ಇದ್ದಾರೆ, ಆಲ್ರೆಡಿ ನಮ್ಮಮ್ಮ ಕೊಯ್ತಾ ಇದ್ದಾರೆ. ಬನ್ನಿ. ಹೈ ಯಜಮೆ ಹೋಗ ಕಡೆ ನಮ್ಮ ಸೇಟ್ ಬಿಡು ಕೋತಿ. ಆಲ್ರೆಡಿ ಅಲ್ಲಿ ನಮ್ಮ ಮಮ್ಮಿ ಕೊಯ್ತಾ ಇದ್ದಾರೆ. ಅಮ್ಮವ್ ಬೇಗ ಕೊಯ್ಯಿ, ಹನ್ನೆರಡುವರೆಗೆಲ್ಲ ಕರೆಂಟ್ ಹೋಗ್ಬಿಡ್ತೈತೆ. ನನ್ನ ಮಿಷಿನ್ ಕಕ್ಲಾ ನೀನು ಕೊಯ್ತೀಯ ಹಂಗಾದ್ರೆ?
ಅದಾಕ ಆಮೇಲೆ ಉದ್ರಿ ಕೊಡ್ತೀನಿ.
ಕೊಯ್ತಾರ ಅಂತಾನೆ. ನಾಯಿ ಹೋಗಿ ಬುಡ್ಕನ ಕೊಯ್ಯಿ.
ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದು ಇಷ್ಟು. ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ರೊಟೀನ್ ಹೇಗಿತ್ತು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಗೆ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಹೊಸ ವಿಡಿಯೋನಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.